ಅದನ್ನು ಕ್ಯಾಬಿನೆಟ್ವರೆಗೂ ತಗೊಂಡು ಆಮೇಲೆ ಹೋಲ್ಡ್ ಮಾಡಿಸಿದೆ. ಇದಾಗಲ್ಲ ಅಂತ ಹೇಳಿದ್ಮೇಲೆ ಎಲ್ಲ ಅಭಿಪ್ರಾಯ ಅಜಯ್ ನಾಗಭೂಷಣ್ ಅವ್ರ ಹತ್ರ ಹೋಗಿ ಎರಡೆರಡು ಸರಿ ಮೀಟಿಂಗ್ ಮಾಡಿ, ಸರ್ ಇದು ಏನೂ ಆಗಲ್ಲ, ಕೊನೆಗೆ ಅದು ಹೋಲ್ಡ್ ಆಗಿಬಿಡುತ್ತೆ ಅಂತಂದರು. ಕೊನೆಗೆ ಹುಯಿಲಾಳು ಹತ್ರ ಇಪ್ಪತ್ತಾರು ಎಕರೆ ಜಾಗ ಸಿಕ್ತು ನಮಗೆ ಲ್ಯಾಂಡು. ಅದನ್ನು ಆ ಜಾಗನ ಎಲ್ಲ ಆಗಿ ಆರ್ ಸಿ ಅವ್ರ ಹತ್ರನೂ ಕ್ಲಿಯರ್ ಮಾಡಿಸಿ ಅದನ್ನು ಹೋಗಿ ರೆವಿನ್ಯೂ ಸೆಕ್ರೆಟರಿಗೆ ಹೋಗಿತ್ತು. ಅದು ಥ್ರೂ ಆರ್ ಸಿ ಮುಖಾಂತರ ಬರಬೇಕು ಅಂತ ಹೇಳ್ಬಿಟ್ಟು ಫೈಲ್ ವಾಪಸ್ ಹಾಕಿದ್ರು. ನಾವು ಡಿ ಸಿ ಅವರಿಂದ ಡೈರೆಕ್ಟ್ ಕಳಿಸಿದ್ದು. ಹಾಗಾಗಿ ವಾಪಸ್ ಫೈಲನ್ನು ರಿಕಾಲ್ ಮಾಡಿಸಿ ಆರ್ ಸಿ ಅವ್ರ ಹತ್ರ ಕ್ಲಿಯರ್ ಮಾಡಿಸಿ, ಯಾಕಂದರೆ ಸ್ಪಾಟ್ ವಿಸಿಟ್ ಎಲ್ಲ ಎಲ್ಲರೂ ಅಷ್ಟು ಪ್ರೋಸೆಸ್ಸನ್ನು ಮತ್ತೆ ಮಾಡ್ತಾರೆ. ಸ್ಪಾಟ್ ವಿಸಿಟ್ ಮಾಡಿ ಇಪ್ಪತ್ತಾರು ಎಕರೆ ಕಳಿಸಿದ್ವಿ. ಈಗ ರೆವಿನ್ಯೂ ಸೆಕ್ರೆಟರಿ ಹತ್ರ ಹೋಗಿದೆ. ರೆವಿನ್ಯೂ ಸೆಕ್ರೆಟರಿ ಅದಕ್ಕೆ ನೋಟ್ ಬರೆದು ಕ್ಯಾಬಿನೆಟ್ ನೋಟಿಗೆ ಹಾಕಿದ್ರೆ ಕ್ಯಾಬಿನೆಟಲ್ಲಿ ಅಪ್ರೂವಲ್ ಕೊಟ್ಟಾದ ಕೂಡಲೇ ಅವ್ರು ಏನು ಮಾರ್ಕೆಟ್ ಬೆಲೆ ಅಂತ ಹೇಳ್ಬೋದು, fifty percent of the market value ಏನಾದ್ರು ಕೊಡ್ತಾರೆ. ಅದು ಕೊಟ್ಟ ಕೂಡಲೇ ಇಮಿಡಿಯೇಟಾಗಿ ಇವರು ಕೆ ಕೆ ಎಸ್ ಎದವರು, ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಕಾಡೆಮಿಯವರು ದುಡ್ಡು ಕೊಡ್ತಾರೆ. ಹಾಂ, ಕೆ ಎಸ್ ಸಿ ಎ ಅವ್ರದ್ದು ಅವರಿಗೆ ಕೊಡೋದು, ಅವ್ರು ಕೊಡ್ತಾರೆ. ಕೊಟ್ಟಾದ ಕೂಡಲೇ ನಮಗೆ ಅವರು ಸು ಹೆಚ್ಚು ಕಡಿಮೆ ನೂರು ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ, ಸ್ಟೇಡಿಯಂ ಆಗುತ್ತೆ. ಅದಕ್ಕೋಸ್ಕರನೇ ನಮ್ಮ ಸರ್ಕಾರ ಇರೋ ಟೈಮ್ ಒಳಗಡೆ ನಾನು ಔಟರ್ ಪೆರಿಫೆರಲ್ ರಿಂಗ್ ರೋಡನ್ನು ನಾನು ಸ್ಯಾಂಕ್ಷನ್ ಮಾಡಿಸ್ಕೊಂಡಿದ್ದು. ಹತ್ತು ಕೋಟಿ ರೂಪಾಯಿ ಅದಕ್ಕೂ ಬಜೆಟಲ್ಲೇ ಕೊಡಿಸ್ಬಿಟ್ಟಿದ್ದೀನಿ. ಹತ್ತು ಕೋಟಿ ರೂಪಾಯಿ ಡಿ ಪಿ ಆರ್ ಮಾಡೋಕೆ ಕೊಡಿಸಿದ್ದೀನಿ. ಇದೇನಕ್ಕೆ ಅಂದರೆ ಆ ಔಟರ್ ಪೆರಿಫೆರಲ್ ರಿಂಗ್ ರೋಡ್ ಉಯಿಲಾಳನಲ್ಲಿ ಹೋಗ್ತಾ ಇರುವಂತಹ ಇನ್ನ ಬರ್ತಾ ಇರುವಂಥ ಇದು ಏರೋ ಇದು ಸಾರಿ ಕ್ರಿಕೆಟ್ ಸ್ಟೇಡಿಯಂ ಪಕ್ಕದಲ್ಲೇ ಬರಬೇಕು ಅಂತ. ಯಾಕಂದರೆ ಮುಂದೆ ಟ್ರಾಫಿಕ್ ಜಾಮ್ ಆಗ್ಬೋದು. ಬೋಗಾದಿ ರೋಡ್ ಆಲ್ರೆಡಿ ಕಂಜೆಸ್ಟೆಡ್ ಇದೆ. ಹಾಗಾಗಿ ನಮಗೆ ಆ ಔಟರ್ ಪೆರಿಫೆರಲ್ ರಿಂಗ್ ರೋಡನ್ನು ಪ್ಲಾನ್ ಮಾಡಿ.